ನಾಡಿನ ಸಮಸ್ತ ಕನ್ನಡಿಗರಿಗೆ, ಹೃದಯವಂತರಿಗೆ, ಕನ್ನಡ ಭಾಷೆಯ ಉಳಿವಿಗಾಗಿ ಹೋರಾಟ ಮಾಡಿದಂಥ, ಕನ್ನಡ ನಾಡು ನುಡಿ ಜಲ ಸಂರಕ್ಷಣೆಗಾಗಿ ದುಡಿದಂಥ ಕನ್ನಡ ಪರ ಹೋರಾಟಗಾರರಿಗೆ, ನಾಡಿನ ಸಮಸ್ತ ದೈವಕ್ಕೂ ಕೂಡ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಕನ್ನಡ ಹೆಸರಾಗಲಿ, ಕನ್ನಡ ಉಸಿರಾಗಲಿ, ಕರ್ನಾಟಕ.
ಹೋರಾಡು ಕನ್ನಡದ ಕಂದ, ಕನ್ನಡವ ಕಾಪಾಡೋ ನನ್ನ ಆನಂದ. ಜೋಗುಣದ ಹರಕೆಯನ್ನು ಮರೆತೇನೋ ಚಿನ್ನ, ಮರೆತಾದರೆ ಅಯ್ಯೋ ಮರೆತಂತೆ ನನ್ನ.
ಸಮಸ್ತ ಕನ್ನಡಿಗರಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಕರ್ನಾಟಕ ಸರ್ಕಾರ ಕರ್ನಾಟಕ ರಾಜ್ಯೋತ್ಸವಕ್ಕೆ ಈ ಬಾರಿ ಬಹುಭಾಷಾ ನಟ ಪ್ರಕಾಶ್ ರಾಜ್ ಸೇರಿದಂತೆ ಎಪ್ಪತ್ತು ಮಂದಿಗೆ ಪ್ರಶಸ್ತಿಗೆ, ರಾಜ್ಯೋತ್ಸವ ಪ್ರಶಸ್ತಿಗೆ ಆಯ್ಕೆ ಪ್ರಕ್ರಿಯೆ ನಡೆದಿದೆ ಎನ್ನಲಾಗಿದೆ. ಕನ್ನಡದ ಕವಿಗಳು ಹೇಳಿದ ಸಾಲುಗಳನ್ನು ನೆನಪಿಸಬೇಕಾಗಿದೆ. ಹಾಗೆಯೇ ರಾಷ್ಟ್ರಕವಿ ಕುವೆಂಪು ಅವರು ಒಂದು ಕಡೆ ಹೇಳ್ತಾರೆ, ಎಲ್ಲಾದರೂ ಇರು ಎಂತಾದರೂ ಇರು, ಎಲ್ಲಾದರೂ ಇರು ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಇದರರ್ಥ ಕನ್ನಡಿಗರು ಎಲ್ಲಿದ್ದರೂ ಕನ್ನಡತನ ಉಳಿಸಿಕೊಳ್ಳಬೇಕು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಕನ್ನಡ ಭಾಷೆಯೇ ನಮ್ಮ ಬದುಕು ಮತ್ತು ಅಸ್ತಿತ್ವವಾಗಿದೆ. ಕನ್ನಡಕ್ಕಾಗಿ ನಾವು ಹೆಮ್ಮೆ ಪಡುವಂಥ, ಗರ್ವ ಪಡುವಂಥ ಕನ್ನಡವನ್ನು ಉಳಿಸಿಕೊಳ್ಳಬೇಕಾಗಿದೆ. ಕನ್ನಡ ಭಾಷೆಯೇ ನಮ್ಮ ಬದುಕು ಮತ್ತು ಅಸ್ತಿತ್ವವಾಗಿದೆ. ಮತ್ತೋರ್ವ ಕವಿ ಹೇಳುತ್ತಾರೆ, ಎದೆ ತಟ್ಟಿ ಹೇಳು ನಾ ಭಾರತೀಯನೆಂದು, ಎದೆ ತಟ್ಟಿ ಹೇಳು ನಾ ಭಾರತೀಯನೆಂದು, ಗರ್ವದಿಂದ ಹೇಳು ನಾ ಕನ್ನಡಿಗನೆಂದು, ಗರ್ವದಿಂದ ಹೇಳು ನಾ ಕನ್ನಡಿಗನೆಂದು. ಇನ್ನೋರ್ವ ಕವಿ ಹೇಳುತ್ತಾರೆ, ಹಸಿರಾಗಲಿ ಕರ್ನಾಟಕ, ಉಸಿರಾಗಲಿ ಕನ್ನಡ, ಹಸಿರಾಗಲಿ ಕರ್ನಾಟಕ, ಉಸಿರಾಗಲಿ ಕನ್ನಡ, ಕಲಿತವರಿಗೆ ಕನ್ನಡ, ನೆನೆದವರಿಗೆ ನೆರಳು. ಇನ್ನೋರ್ವ ಕವಿ ಹೇಳುತ್ತಾರೆ, ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಇನ್ನೋರ್ವ ಕವಿ ಹೇಳುತ್ತಾರೆ, ನೀ ಮೆಟ್ಟುವ ನೆಲ, ನೀ ಮೆಟ್ಟುವ ನೆಲ ಅದೇ ಕರ್ನಾಟಕ, ನೀ ನೇರುವ ಮಲೆ ಸಹ್ಯಾದ್ರಿ, ನೀ ಮುಟ್ಟುವ ಮರ ಶ್ರೀಗಂಧದ ಮರ, ನೀ ಕುಡಿಯುವ ನೀರ್ ಕಾವೇರಿ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು ಎಂದು ಇನ್ನೋರ್ವ ಕವಿ ಹೇಳುತ್ತಾರೆ. ಹೀಗೆಯೇ ಕವಿಗಳ ಸಾಲುಗಳನ್ನು ಕೇಳುತ್ತಾ ಹೋದಲ್ಲಿ ಪುಂಖಾನುಪುಂಖವಾಗಿ ಸಾಗುತ್ತಾ ಬೆಳೆಯುತ್ತಾ ಹೋಗುತ್ತದೆ. ಕನ್ನಡ ಭಾಷೆಗಾಗಿ, ಕನ್ನಡತನಕ್ಕಾಗಿ, ಕನ್ನಡ ನಾಡು ನುಡಿಗಾಗಿ ಸಾಕಷ್ಟು ಮಂದಿ ಕವಿಗಳಿಂದ ಹಿಡಿದು, ಸಾಧು ಸಂತರಿಂದ ಹಿಡಿದು, ಕನ್ನಡದ ಬಗ್ಗೆ ಹೋರಾಟಗಾರರಿಂದ ಹಿಡಿದು ಸಾಕಷ್ಟು ಕನ್ನಡಕ್ಕಾಗಿ ಹೋರಾಟ ಮಾಡಿ ಮಡಿದು ಕನ್ನಡವನ್ನು ಉಳಿಸಿದ ಮಹಾನ್ ಪುರುಷರಿದ್ದಾರೆ.
ಹಾಗೆಯೇ ಕರ್ನಾಟಕ ಕನ್ನಡ ರಾಜ್ಯೋತ್ಸವ ಎಂದಾಗ ನೆನಪಿಗೆ ಬರುವಂಥ ಸಾಲುಗಳು. ಪ್ರತಿ ವರ್ಷ ನವೆಂಬರ್ ಒಂದರಂದು ನಾಡಿನ ಎಲ್ಲೆಡೆ ಕನ್ನಡ ರಾಜ್ಯೋತ್ಸವ ಆಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಿಸುತ್ತಾ ಬಂದಿದ್ದಾರೆ. ಆಚರಣೆಗಳ ಉದ್ದೇಶ, ಹಿನ್ನೆಲೆ ಬೇರೆ ಬೇರೆ ಇದ್ದರೂ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಅರ್ಥೈಸಿಕೊಳ್ಳಬೇಕು. ಯುವ ಪೀಳಿಗೆಗೆ ಕನ್ನಡ ನಾಡಿನ ಇತಿಹಾಸ, ಕನ್ನಡ ನಾಡಿನ ಕಲೆ, ಸಂಸ್ಕೃತ, ಸಂಸ್ಕಾರದ ಕನ್ನಡ ಭಾಷೆಯ ಬಗ್ಗೆ ಅರಿವು ಮೂಡಿಸುವುದು ಪ್ರತಿಯೊಬ್ಬರ ಆದ್ಯ ಕರ್ತವ್ಯವಾಗಿದೆ. ಕನ್ನಡಿಗರ ಹೆಮ್ಮೆ ಪ್ರಾಣ ಕನ್ನಡತನ. ಕನ್ನಡ ಕಲಿತು ಕನ್ನಡ ನಾಡುನುಡಿಗಾಗಿ, ಕನ್ನಡಕ್ಕಾಗಿ ಹೋರಾಡುವ ಬಗ್ಗೆ ಪ್ರತಿಯೊಬ್ಬ ಕನ್ನಡಿಗರು ಎಚ್ಚೆತ್ತುಕೊಳ್ಳಬೇಕು. ಕನ್ನಡವನ್ನು ಉಳಿಸಿ ಬೆಳೆಸಬೇಕು. ಕನ್ನಡವೇ ಉಸಿರು, ಕನ್ನಡ ವಿಜೃಂಭಿಸಲಿ, ಕನ್ನಡದ ಹೆಸರು, ಕನ್ನಡದ ಹೆಸರು.